Hello hello ಅಮ್ಮ ನನ್ನ ಹೆಸರು ದತ್ತು ಅಂತ ನನ್ನ ಹೆಸರು ದತ್ತು ಅಂತಮ್ಮ ನಿಮ್ಮ ಹೆಸರು ನನಗೆ ಏನು ಗೊತ್ತು ಅಮ್ಮ ಅವ್ರು ಯಾರು ನ್ಯೂಸ್ ಚಾನಲ್ ಅವ್ರು ಬಂದಿದ್ರಲ್ಲ ಅವ್ರ ನಂಬರ್ ಇದ್ರು ಕೊಡ್ತೀರಮ್ಮ ಯಾರ ನಂಬರ್ ಅವ್ರು ಯಾರು ಮಿಜಿ ಏನು ವಿಕಿ ಏನು ಅಂತ ಹೆಸರಿತ್ತು ಅವ್ರು ನಿಮ್ದು ವಿಡಿಯೋ ಮಾಡಿದ್ರಲ್ಲ ದತ್ತು ಅನ್ನೋರು ಏನೋ ದುಡ್ಡು ಕೊಡ್ತೀನಿ ಅಂತಂದ್ರಂತೆ ನೀವು ಯಾರು ನಿಮ್ಮ ಹೆಸರು ಎಂತ ಅಣ್ಣ ನನ್ನ ಹೆಸರು ದತ್ತು ನೇಮ ದತ್ತನ್ನೇ ಮಾತಾಡೋ ಮಾತಾಡೋದ ಹೌದು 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 ಎಂತ ಈಗ ಅದೇ ಏನೊ ಕಂಪ್ಲೇಂಟ್ ಮಾಡಿದ್ರು ಯಾರೋ ಔಟ್ ಆಫ್ ಇಂದ ಫೋನ್ ಬೇರೆ ಮಾಡಿದ್ರು ಅದು ಒಂದು ದೊಡ್ಡ ಮಿಷನ್ ಆಗಿತ್ತಮ್ಮ ಅದು ಮೂರ್ ಕಡೆ ಕಂಪ್ಲೇಂಟ್ ಬೇರೆ ಆಗಿದೆ ಎಲ್ಲರೂ ಫೋನ್ ಮಾಡಿದ್ರು ನಾವು ನಿಮ್ಗೆ ಏನಾದ್ರು ಸ್ಟಾಪ್ ಮಾತಾಡಿದ್ವಮ್ಮ ನಾವು ಇಲ್ಲ ಏನಾದ್ರು ಅಂಜಿದ್ವಾ ಇಲ್ಲ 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 ನಾನು ಎಂತ ಹೇಳಿಲ್ಲ ಅಲ್ಲ. ಮತ್ತ ನಮ್ದು ನಂಬರ್ ಆಗ್ಬಿಟ್ಟು ಆನ್ಲೈನ್ ಮಾಡ್ಬಿಟ್ಟು ಎರಡು ಲಕ್ಷ ಜನ ನೋಡೋರಮ್ಮ ಎಲ್ಲರೂ ಫೋನ್ ಮಾಡ್ತವ್ರೆ ಫೋನ್ ಮಾಡ್ಬಿಟ್ಟು ಏನೋ ಮಾಡಿದ್ರೆ ನಮಿತ್ ನಿಮಗೇನಾದ್ರೂ ತೊಂದ್ರೆ ಆಗಿದೆ ಅವ್ರಿಗೆ ಹೇಳ್ಬೋದಿತ್ತಲ್ವ ಅವ್ರ ನಂಬರ್ ಇದ್ರೆ ಒಂದ್ ಸ್ವಲ್ಪ ಕೊಟ್ರೆ ದಯವಿಟ್ಟು ಇಲ್ಲ ಇದು ರೆಕಾರ್ಡ್ ಮಾಡ್ಕೊಂಡ್ ಬೇಕಾದ್ರೆ ಅವ್ರಿಗೆ ಹೇಳ್ಬಿಟ್ಟು ಅದು ಬೇಕಾದ್ರೆ ಫೇಸ್ಬುಕ್ ಅಲ್ಲಿ ಹಾಕ್ಬಹುದು ನೀವು ಅದಕ್ಕೆ ಇದ್ರೆ ಕೊಟ್ರೆ ಒಂದ್ ಚೂರು ಮರ್ಯಾದೆ ಮರ್ಯಾದಿದೆ ಅಮ್ಮ ನಾವು ಹೆಂಡ್ರು ಮಕ್ಕಳು ಇರೋರು ನಮ್ಮ ಮಾ ನಂಬರ್ ಈ ತರ ಹರಾಜ್ ಹಾಕೋದು ಅದು ನಮ್ ಬ್ಯಾಡ್ದು ವಿಷಯ ಇತ್ತು ಆ ಇಲ್ಲ ನಿಮ್ಮಿಂತ ಏನಾದ್ರು ಫ್ರಾಡ್ ಆಗಿದ್ರೆ ಹಣ ನಿಮ್ಮಿಂತ ಇಂತ ನಮ್ದು ಇಷ್ಟೆಲ್ಲ ಆಗೈತೆ ಅಂತಂದ್ರೆ ಅದೊಂದು ಹೇಳ್ಬಿಟ್ಟು ನೀವ್ ಏನಾದ್ರು ನಮ್ ಅನ್ಬಹುದು ಹ ಅವ್ರೂರ್ ನಂಬರ್ ಇದ್ರೆ ನೀವು ನಾನು ವಿಡಿಯೋ ಮಾಡ್ಬಿಟ್ಟು ಇಲ್ಲ ನಾನು ಫೋಟೋ ಬೇಕಾದ್ರೆ ನಾನೇ ಅವ್ರಿಗೆ ವಿಡಿಯೋ ಕಾಲ್ ಮಾಡಿದ್ದೆ ಅವ್ರಿಗೆ ರಿಸೀವ್ ಮಾಡಿಲ್ಲ ನನ್ ಫೋಟೋ ಹಾಕ್ಬೇಡಿ ನಿಮ್ ಫೋಟೋ ಹಾಕೋರಿ ಪಕ್ಕದಲ್ಲಿ ನಾನ್ ಫೋಟೋ ಹಾಕಿಲ್ಲ ಅಲ್ ಹಾಕ್ಬಿಟ್ರೆ ನನ್ನ ಫೋಟೋ ಬೇಕಾದ್ರೆ ನಾನೇ ಕೊಡ್ತೀನಿ ಸುಬ್ರಹ್ಮಣ್ಯ ಅವರು ಯಾರ ಪೊಲೀಸರು ಅವರು ಯಾರ ಫೋನ್ ಮಾಡಿದ್ರು ಹ ಅವರೆಲ್ಲ ಮಾತಾಡ್ಬಿಟ್ಟು ಏನೋ ಇನ್ನೊಬ್ರು ಯಾರು ಅದೇ ನಿಮ್ ಊರವ್ರು ಅಮ್ಮನ್ ಅಕ್ಕನ ಎಲ್ಲಾ ಮಾತಾಡ್ತಾರಮ್ಮ ನಾವ್ ಯಾರಾದ್ರು ನಿಮ್ಮನ್ನ ಯಾರಾದ್ರು ಏನಾದ್ರು ಕೆಟ್ಟ ಭಾಷೆ ಕೆಟ್ಟ ಶಬ್ದ ಏನಾದ್ರು ಮಾತಾಡ್ತಾ ನಾನ್ ಹಾಗೆ ಹೇಳ್ಲೇ ಇಲ್ಲ ನೀವು ಕೆಟ್ಟ ಭಾಷೆಯಲ್ಲಿ ಮಾತಾಡಿದ್ದೀರಿ ಅಂತ ನಾನ್ ಎಂತ ಹೇಳ್ಲಿಲ್ಲ ಆಯ್ತಾ? ಮತ್ತಮ್ಮ ನಮಗೆ ಯಾಕೆ ಇವರೆಲ್ಲ ಫೋನ್ ಮಾಡ್ಬಿಟ್ಟು ಅಮ್ಮ ಅಕ್ಕನ ಎಲ್ಲ ಕರೀತವ್ರೆ ಏನು ಇದ್ದ ಇಡದೆಲ್ಲ ಮಾತಾಡ್ತವ್ರೆ ಅವ್ ನೋಡಿದ್ರೆ ಅವನ ಬೆಳಿಗ್ಗೆ ನಿನ್ ವ್ಯಾಪಾರ ಮಾಡ್ತೀನಿ ಅಂತವ್ನೆ ಇವಂದ್ರೆ ಅದ್ ಯಾಕಮ್ಮ ಇದು ನನಗೆ ಗೊತ್ತಾಗಿಲ್ಲ ಆ ಅವ್ರು ಅವ್ರ ಟಿ ಆರ್ ಪಿಗೋಸ್ಕರ ಅವ್ರ ಚಾನಲ್ ಇಂಪ್ರೂವ್ ಗೋಸ್ಕರ ಏನೋ ಒಂದು ಅವ್ರ ಏನೋ ಮಾಡಿದ್ದಾರೆ ಬಟ್ ನಿಮ್ಗೂ ಹಾಳ ಮಾಡಿದ್ರು ನಮ್ಗೂ ಹಾಳ ಅಂತ ನನಗೆ ತಿಳಿದಿತ್ತು ಅದು ನಿಮ್ಗೆ ಗೊತ್ತಾಗಿಲ್ಲ ಅದೇನು ಬೇರೆದ ವಿಷಯ ಅಮ್ಮ ಇದು ನಂದೇನಾದ್ರೂ ತಪ್ಪಿದೆ ನೀವು ಹೇಳ್ಬೋದಲ್ಲ ನಾನು ಹೇಳಿಲ್ಲ ನಿಮ್ಮ ತಪ್ಪು ಉಂಟು ಅಂತ ಹೇಳಿ ನೀವು ಅಕೌಂಟ್ ನಂಬರ್ ಒಂದು ಕೇಳಿದ್ರಿ ಅದು ನನ್ನ ಹತ್ರ ಇಲ್ಲ ಅಷ್ಟೇ ನಾನು ಬೇರೆ ಅಂತ ಹೇಳಿ ಅಮ್ಮ ನನ್ನ ಮಕ್ಕ ನೀವು ನೋಡಿದ್ರಾ ಇಲ್ಲ ಮತ್ತ ನೀವ್ ನೀವ್ ಇವ್ರೆ ಅಂತ ಹೇಳಿದ್ರಿ ನನ್ನ ಹೆಸರು ದತ್ತಾತ್ರೇ ಅಂತ ಹಾ ಇಡೀ ಜಗತ್ತಾತ್ರೆಯ ಒಬ್ಬನೇ ಇರಾರಾ ಅಂದ್ರೆ ಇಲ್ಲಮ್ಮ ದತ್ತಾತ್ರ ಅಂತ ಇರೋದ್ ಒಬ್ರೇನ ಮತ್ ಯಾವ ರೀತಿ ಯಾವ ಕನ್ಫರ್ಮೇಶನ್ ಯಾವ ಇದ್ರ ಮೇಲೆ ನೀವು ಅಮ್ಮ ಹೇಳಿದ್ರಂತೆ ಇಲ್ಲ ಅವನು ಯಾವ ರೀತಿ ಮೇಲೆ ಯಾವ್ದು ಗೊತ್ತಿದ್ದ ಇರೋದಕ್ಕೆಲ್ಲ ತಿಳ್ಕೊಂಡ ತಿಳ್ಕೊಂಡು ಎಲ್ಲ ಒಟ್ಟು ಎಲ್ಲ ಒಟ್ಟು ಆನ್ಲೈನ್ ಎಲ್ಲ ಇದು ಮಾಡ್ಬಿಟ್ಟು ಎರಡು ಲಕ್ಷ ಜನ ನೋಡೋರಮ್ಮ ಎಲ್ಲರೂ ಫೋನ್ ನಮ್ಗೆ ಬಟ್ ಇದು ತಪ್ಪು ಸರಿನೋ ಅದು ನಮ್ಗೆ ಇಲ್ಲ ನಾನು ರಿಟರ್ನ್ ಕಂಪ್ಲೀಟ್ ಬೇಕಾದ್ರೆ ಕೊಡಬಹುದು ನೋಡಮ್ಮ ಇದು ಅದು ಅವ್ರ ನಿಮ್ ತಾಯಿ ನೋಡಿ ನನಗೂ ತಾಯಿ ತಂದೆಯೇ ಇಲ್ಲ ಬಟ್ ಅಂದ್ರೆ ಸ್ವಲ್ಪ ಮಾತಾಡ್ಲಿಕ್ಕೆ ಬಿಡಿ ಹಾ ನಾನು ಅವರ ನಂಬರ್ ಕೊಡುದಕ್ಕಿಂತ ನಿನ್ನೆ ವಿಖ್ಯಾತ್ ಅಂತ ಹೇಳುವವರು ಫೋನ್ ಮಾಡಿದಾರಲ್ಲ ಅವರ ನಂಬರ್ ಇಂದ ಅಲ್ಲೇ ನೋಡಿ ಅವರ ನಂಬರ್ ಉಂಟು ನೋಡಿ ನಿಮ್ಮ ಹತ್ರ ನಿಮ್ಮ ನಿಮಗೆ ನಮ್ಮ ಮನೆಯಲ್ಲಿ ವಿಖ್ಯಾತ್ ವಿಜು ವಿಖ್ಯಾತ್ ಬಂದಿದ್ರಲ್ಲ ಆಗ ವಿಜು ನಾನು ಫೋನ್ ಮಾಡಿದೆ ನೀವು ರಿಸೀವ್ ಮಾಡಲಿಲ್ಲ ಆಗು ವಿಜು ಅಂತ ವಿಖ್ಯಾತ್ ಅಂತ ಹೇಳುವವರು ನಿಮಗೆ ಫೋನ್ ಮಾಡಿದ್ದಾರೆ ಅವರ ನಂಬರ್ ಇಂದೇ ಫೈವ್ ರಿಸೀವ್ ಮಾಡಿದ್ದೀನಿ ಅವರು ಫೋನ್ ರಿಸೀವ್ ಮಾಡ್ತಾ ಇಲ್ಲ ತಿರ್ಗಾ ನಾನು ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡ್ತಿಲ್ಲ ಫೇಕ್ ನಂಬರ್ ಇದೆ ಅಂತ ಅವ್ರು ಹೇಳ್ತಾವ್ರೆ ಬಟ್ ಅವ್ರು ಒರಿಜಿನಲ್ ನಂಬರ್ ಇದ್ರೆ ನೀವು ಬೇಕಾದ್ರೂ ಇಲ್ಲ ನೀವೇಳ್ಬೋದಲ್ಲ ಅವ್ರಿಗೆ ಹೇಳ್ತಾರೆ ಅವ್ರಿಗೆ ಹೇಳಿ ಸರ್ ನೋಡಿ ಅವರು ಅವರೇ ಅವ್ರು ಇದೇ ನಂಬರ್ ಫೋನ್ ಮಾಡಿದ್ರು ಅವ್ರ ಜೊತೆಗೆ ನೀವು ಮಾತಾಡ್ಬೇಕಂತ ನೀವು ತಿಳ್ಕೊಳ ಏನು ಮಾತಾಡಬಾರದು ಅಂತ ನನ್ನ ಅಭಿಪ್ರಾಯಮ್ಮ ಇದಕ್ಕೇನಾದ್ರು ಹಾ ಬಿಡಿ ನನ್ನಿಂದ ಏನಾದ್ರು ತೊಂದ್ರೆ ಆಗಿದ್ರಿ ಬಟ್ ನಿಮ್ಗಿಂತ ನನಗ್ ತೊಂದ್ರೆ ಆಗಿದೆ ಏನ್ ಆಗಿದೆ ಅನ್ನೋದಲ್ಲ ನನ್ ಮನೆ ನನ್ ಹೆಂಡ್ರ್ ಬೇಕಾದ್ರೂ ನಿಮ್ ಜೊತೆಗ್ ಮಾತಾಡ್ತೀನಿ ನನ್ ಇರೋ ಬರೋರ್ ಎಲ್ರು ಫೋನ್ ಮಾಡಿ ಕೇಳಿದ್ರು ಏನೋ ನಮ್ಮನ್ ಕೂಡ ದುಡ್ಡನ್ನ ಕೊಟ್ಬಿಟ್ಟು ಇಟ್ಟೆಲ್ಲಾ ಮಾಡ್ತೇನೆ ನೀನ್ ಮಾತಾಡುವ ಇಲ್ಲ ನೀನ್ ಎಲ್ಲಿದ್ದೆ ಏನಾಗಿತ್ತು ನಿನ್ ನಂಬರ್ ಗೊತ್ತು ಇವ್ ಎಲ್ಲಾ ಹುಟ್ಟು ಕೇಳಕ್ ನಾ ಅರ್ಥ ಅಮ್ಮ ನಾನು ಇಂಟರ್ನ್ಯಾಷನಲ್ ಎಲ್ಲ ಬಂದಿದ್ದಮ್ಮ ಸೌದಿ ಅರೇಬಿಯಿಂದ ಫೋನ್ ಮಾಡ್ಬಿಟ್ಟು ಅಲ್ಲಿ ನಿಮ್ ಏರಿಯಾದವ್ರೆ ಎಲ್ಲ ಫೋನ್ ಮಾಡ್ಬಿಟ್ಟು ನನ್ಗೆಲ್ಲಾ ಕೇಳಿದ್ರು ಅವ್ರು ಒಳ್ಳೇದ್ ಮಾತಾಡಿದ್ರು ಒಬ್ರು ಕೆಟ್ಟದ್ದು ಮಾತಾಡೋರು ತಿಳ್ಕೊಂಡವ್ರು ಬೇರೆ ಮಾತಾಡೋದು ತಿಳಿದಿಡೋದ್ರ ಎಲ್ಲ ಬೇರೆ ಮಾತಾಡಿದ್ರು ಅಮ್ಮ ನೋಡಿ ನೀವ್ ಯಾರು ಅಂತ ನಾನ್ ನೋಡಿಲ್ಲ ನಾನ್ ಯಾಕಂತ ನಿಮ್ಗ ಗೊತ್ತಿಲ್ಲ ಅದು ಎಲ್ಲ ಆಗೈತಿ ಏನಾಗೈತೆ ಅನ್ನೋದು ತಪ್ಪುನು ಸರಿನೋ ಅನ್ನೋದು ತಿಳ್ಕೊಂಡು ಮಾತಾಡೋದು ಒಳ್ಳೇತನ ಅಂತ ನನಗ್ ತಿಳಿದಿರೋದು ಅಮ್ಮ ನಾನ್ ಹೇಳ ಆ ಟಿ ಆರ್ ಗೋಸ್ಕರ ಯಾರ ಮತ್ತ ಎಲ್ಲ ಸೀರ್ಲಿಕ್ಕೆ ಹಾಕೋದು ಅದು ತಪ್ಪು ಅವ್ರದು ಹಿತಕ್ಕೋಸ್ಕರ ನಮ್ಮ ತೆಗೆಲ್ಲ ಬಲಿ ಕೊಡೋದು ತಪ್ಪು ಅಂತ ಅನ್ಸ ಮಟ್ಟಿಗೆ ಹೇಳ್ತೇನೆ ಹ ಅವ್ರಿಗೆ ಯಾವಾಗ ಹೇಳ್ತೀರಮ್ಮ ಅದ್ ಕೇಳಿ ಯಾವನೊಬ್ಬ ಫೋನ್ ಅಂತ ನಾನು ಕೋಲಿಸಿದೀನಿ ಅಂತ ಅವ್ನ ಪೊಲೀಸ್ ಅವನೋ ಇಲ್ಲ ಗೊತ್ತಿಲ್ಲ ಅವನೇನು ಬಾಯಿ ಬಂದಂಗೆಲ್ಲ ಬೈದ್ ಬಿಟ್ಟು ಬೆಳಿಗ್ಗೆಯಿಂದ ಸಾಯಂಕಾಲ ಗಂಟಾ ಫೋನ್ ಮಾಡಿ ಮಾಡಿದವ್ರಿಗೆಲ್ಲ ಮಾತಾಡಿದ್ ಮಾತಾಡಿದ್ರು ಸಾಯಂಕಾಲ ನಾನು ಬರಬೇಕಾದ್ರೆ ನಮ್ಮ ಮನೆಯವರೆಲ್ಲ ಇದು ಎಲ್ಲ ಬಿಟ್ಕೊಂಡು ಮನೆ ಬಿಟ್ಟು ಅಂತ ತಿರುಗ ಅವ್ರು ತವ್ರ ಮನೆಗೆ ಹೋದ್ರು ನನ್ಗೆ ಬೇಗರ ಬಿಟ್ಟು ನಮ್ಮ ನೀನ್ ಏನ್ ಮಾಡ್ಕೋರು ಮಾಡ್ಕೊಂಡು ನಾನು ಅವನಿಗೆ ಬೈದ್ಬಿಟ್ಟೆ ನಿನ್ನೇನೋ ಎಫ್ ವ್ಯಾಪಾರ ಎ ಮಾಡ್ತೀನಿ ಬೆಳಿಗ್ಗೆ ತೋರಿಸ್ತೀನಿ ಅಂತಂದ ಅಮ್ಮ ನಾನು ಅಂದಿದ್ದು ಅವನೇನು ಬೈದಿರ ತಪ್ಪೆ ಅಮ್ಮ ನನ್ಗೆ ಯಾಕಮ್ಮ ನಾವು ಯಾರೋ ನಾವ್ಯಾರ ತಿನ್ನೋರು ನಮ್ಗೂ ಅದಕ್ಕೂ ಸಂಬಂಧ ಇಲ್ಲ ನಿಮ್ಗೆ ಯಾರಂದ್ರು ಬೇರೆ ಪಕ್ಷೆ ನಾವು ಅದಕ್ಕೆ ಲಾಂಡ್ ನೀವು ನಾವ್ ಯಾರಮ್ಮ ಕಮೆಂಟ್ ಮಾಡೋರು ಈಗ ನೀವು ನಾವು ಯಾರನ್ನ ನಿರ್ಧಾರ ತೋಡೋರು ಅದಕ್ಕೆ ಲಾರ್ನ ಅಡ್ರೆಸ್ ಕೋರ್ಟ್ ಇದೆ ಕಚೇರಿ ಇದೆ ವಕೀಲರವ್ರೆ ಪೊಲೀಸ್ನವ್ರೆ ಅವ್ರ ಅವ್ ನೋಡ್ಕೋತಾರೆ ಇವನ್ ಯಾವ ನೀವು ಚೆನ್ನಾಗ್ ತನ್ ಟಿ ಆರ್ ಪಿಗೋಸ್ಕರ ತಾನಾಕ ಈ ಅಮ್ಮನಿಗೆ ಇವ್ರು ಅಂದ್ರು ದತ್ತು ಅಂದ್ರೆ ದತ್ತ ನಾನು ಒಬ್ನೇನಾ ಅದು ನಾನೇ ನಾ ಆಯ್ತು ಇವನೇ ಅವನ ಅವನೇ ಇವನ ಅನ್ನೋದು ಒಂದ್ ಸ್ವಲ್ಪ ವಿರೇಕ್ಷನ್ ಮಾಡೋಕು ನಿಮ್ಗೆ ಅಷ್ಟು ತಾಳ್ಮೆ ಇರಲಿಲ್ಲ ಅಂತ ಅಮ್ಮ ನಿಮ್ಮ ದಯವಿಟ್ಟು ನಿಮ್ಗೆ ಕೈ ಜೋಡಿಸ್ ಆ ಅಪ್ಪನಿಗೆ ಹೇಳ್ಬಿಟ್ಟು ನನ್ ಫೋನ್ ಮಾಡೋಕೆ ಕೇಳಿಲ್ಲ ಅವ್ನ ನಂಬರ್ ಕೊಡಿ ಅಮ್ಮ ನಾನೇ ಒಂದ್ ಜೊತೆ ಮಾತಾಡ್ತೀನಿ ಯಾವಾಗ ಹೇಳ್ತೀರಮ್ಮ ಈಗ ಹೇಳ್ತೇನೆ ಫೋನ್ ಮಾಡ್ತೇನೆ ನೋಡಿ ಅಮ್ಮ ನಾವ್ ತಿರ್ಗಾ ನಿಮ್ಗೆ ಇನ್ನೊಂದ್ಸರ್ತಿ ಫೋನ್ ಮಾಡೋದು ನಿಮ್ ಮೊಬೈಲ್ ಅಲ್ಲಿ ಆಟೋ ರೆಕಾರ್ಡ್ ಅಂತ ಅದೇ ವಿಡಿಯೋದಲ್ಲಿ ನೀವು ಹೇಳಿದ್ರಿ ಅದು ಮತ್ತೆ ತಿರ್ಗಾ ಹೋಗಿ ಅದು ತಿರ್ಗಾ ಫೇಸ್ಬುಕ್ ಹಾಕೋದು ಅದು ನನ್ಗೆ ಬ್ಯಾಡ್ದಿರೋ ವಿಷಯ ನೋಡಿ ಸಿಂಪಲ್ ಸಿಂಪಲ್ ಒಂದು ಮಾತು ಮ್ಯಾಟ್ರೋ ಆ ನ್ಯೂಸ್ ಚಾನಲ್ ನನ್ ಜೊತೆ ಹೇಳೋದು ಇದು ಬೇಕಾದ್ರೆ ನೀವು ಹಾಕ್ಬೋದು ಹಾ ಇದು ಅವ್ನಿಗ್ ಬೇಕಾದ್ರೆ ರೆಕಾರ್ಡಿಂಗ್ ಕಳ್ಸಿ ನಿಮ್ ಮೊಬೈಲ್ ಆಟೋ ರೆಕಾರ್ಡ್ ಇದೆ ನಾವು ನಾವ್ ನಿಮ್ದೆಲ್ಲ ವಿಡಿಯೋ ನನ್ ಕಳ್ಸವ್ರೆ ಅದು ನಾನ್ ನೋಡಿದ್ದೆ ಬೇಕಾದ್ರೆ ನಿಮ್ಗೆ ಇದೇ ನಂಬರ್ ಬೇಕಾದ್ರೆ ಕಳ್ಸ ಕಳಿಸ್ತೀನಮ್ಮ ಹಾ ಏನ್ ಮಾತಾಡಿದೆ ನಿಮ್ಮಿಂತ ನನ್ನಿಂತ ನಿಮ್ಗೆ ಏನ್ ಫ್ರಾಡ್ ಆಗಿದೆ ಇಲ್ಲ ನಿಮ್ ಊರವ್ರು ಅಕ್ಕ ಪಕ್ಕದವ್ರಿಗೆ ನನ್ನಿಂತ ಏನೇ ಫ್ರಾಡ್ ಆಗಿದೆ ನಾನು ಫ್ರಾಡ್ ಇಂತ ಪ್ರೂವ್ ಆಗಿದ್ರೆ ನೀವು ಬೇಕಾದ್ರೆ ನಿಮ್ಮ ಮ್ಯಾಟ್ ತೊಂದ್ರೆ ನನ್ಗೆ ಹೊಡಿಬೋದು ಅಮ್ಮ ನಮ್ಮನ್ನ ನಾವಿರೋರು ಏನು ಅದು ಎಲ್ಲೆಲ್ಲಿ ಹೋಗಿ ಎಲ್ಲೆಲ್ಲಿ ಲಿಂಕ್ ಹಾಕಿ ಮಿಮಿಕ್ರಿ ಬೇರೆ ಮಾಡ್ಬಿಟ್ರವ್ರಮ್ಮ ನನ್ನ ಸೌಂಡೆ ಸರಿ ಅದು ಯಾವಾಗ ಹೇಳ್ತೀರಮ್ಮ ಅವ್ರಿಗೆ ಇಲ್ಲ ಅವ್ರ ಫೋನ್ ಎತ್ತಿದ್ರ ಅವ್ರು ಮಾತಾಡದ್ರ ಇಲ್ಲ ನಾನು ಮಾಡ್ತಾನೆ ಅಂತಂದ್ರೆ ಅಳತನ ಕಾಯ್ತೀನಿ ಹಲೋ ಹಲೋ ಹೇಳಿ

ಅದೇ ದೊಡ್ಡ ಅಂದ್ರೆ ಅಂತ ನಂಜದ ನಾ ಹೇಳ್ತಾ ಇದೀರಿ ದತ್ತದ್ ಇತ್ತು ಅಂತ ಹೇಳಿ ಹೇಳಿದ್ರಿ ಅಂತ ಹೇಳಿ ನೀವ್ ಅಲ್ವಾ ಅದು ಹೌದು ನಾನೇ ಸರ್ ಅವರು ಮತ್ತ ಇವಾಗ ಹೇಳ್ತಿದೀರಿ ದತ್ತುದ್ ಅದು ಕೂಡ ಹೇಳಿದ್ರಿ ಅಂತ ನಿಮ್ಮ ನಿಮ್ಮ ಹೆಸರು ನಿಮಗೆ ಮರ್ತ ಹೋಗಿದ ಹೌ ಸರ್ ನನ್ನ ಹತ್ರ ನನಗೆ ಮರ್ತಂಗೆ ಮಾತಾಡಬೇಕು ಯಾಕಂದ್ರ ನೀವು ನೋಡ್ಸಿ ಏನೋ ನೀವ್ ಕಾರ್ ಒಳ ಕುತ್ಕೊಂಡು ಏನೋ ವಿಡಿಯೋ ಮಾಡಿ ಅದನ್ನ ನಂದು ವಾಯ್ಸ್ ವೆರಿಫಿಕೇಶನ್ ದರ ಆಗೋಯ್ತು ಹ್ಮ್ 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 ಹಾ ನನ್ ಇಂತ ಯಾರಿಗಾದ್ರೂ ನಿಮ್ ನಿಮ್ ಭಾಗದಲ್ಲಿ ಇಲ್ಲ ನಿಮ್ ಊರಲ್ಲಿ ಇಲ್ಲ ನಿಮ್ ತಾಲೂಕು ನಿಮ್ ಏರಿಯಾದಲ್ಲಿ ನನ್ನ ಹೇಳಿ ಸರ್ ಯಾಕೆ ಸರ್ ಫೋನ್ ಕಟ್ ಕೊಡ್ತಾ ಇದ್ದಾರೆ ನಾನ್ ಎಲ್ಲಿ ಕಟ್ ಮಾಡ್ದೆ ರೀ ನಾನ್ ಕಟ್ ಮಾಡ್ದೆ ರಿಸೀವ್ ಮಾಡ್ತೇನೆ ಇವಾಗ ಅದೇ ಅಂತ ಇದೀನಿ ಏನೋ ನೋಡಿ ಅದು ನಿಮ್ದೇನೋ ಸುಮ್ನೆ ಪದೇ ಪದೇ ಆರ್ ಪಿ ಟಿ ಆರ್ ಪಿ ಟಿ ಆರ್ ಪಿ ಅಂತ ಹೇಳ್ಬೇಡಿ ನೋಡಿ ನಾನು ಒಳ್ಳೆದಲ್ಲಿ ಮಾತಾಡ್ತಿದ್ದೀನಿ ಅಂದ್ರೆ ನೀವು ಒಳ್ಳೆದಲ್ಲಿ ಮಾತಾಡ್ತಿದ್ದೀರಾ ಅಂತ ಹೇಳೋ ರೀಸನ್ ಗೆ ಮತ್ತೆ ನಮಗೆ ಗೌರವ ಕೊಟ್ಟೇ ಗೊತ್ತಿರೋದು ಮತ್ತೊಂದು ವಿಷಯ ಹೇಳ್ತೀನಿ ಕೇಳಿ ಕ್ಲಿಯರ್ ಆಗಿ ನಾನು ನನಗೆ ಏನೇ ನಿಮ್ ನೀವು ಯಾರಂತ ಗೊತ್ತಿಲ್ಲ ನಿಮ್ ಜೊತೆ ಪರ್ಸನಲ್ ಆಗಿ ನಮಗೆ ಏನು ಇಲ್ಲ ನಾನು ಏನಂದ್ರೆ ರವಿ ಕಕ್ಕೆ ಪದವ ಮತ್ತೆ ನಾವು ನಾನು ಯಾರು ಅಂತ ಹೇಳ್ತೀನಿ ಇವಾಗ ನಿನ್ನ ನಾನು ಅವರ ಮನೆಯಲ್ಲಿ ಅದೇ ತಾಯಿಯ ಮನೆಯಲ್ಲಿ ಹೋಗಿ ನಮ್ ಮನೆ ಹತ್ರನೇ ಇರೋದು ಅಲ್ಲಿ ಹೋಗಿ ನಾನು ಕೇಳಿದಾಗ ಅವ್ರು ಹೇಳಿರೋದು ನನಗೆ ಈ ರೀತಿಯ ವ್ಯಕ್ತಿ ಕಾಲ್ ಮಾಡಿದ್ರು ಡಿಸೆಂಬರ್ ಇಪ್ಪತ್ತಾರ ಬರ್ತೀನಿ ಅಂತ ಹೇಳಿದ್ರು ಹೌದಾ ಅಂತ ಹೇಳೋ ರೀಸನ್ಗೆ ಬೇಕಾಗಿ ನೀವು ಬರ್ತೀರಾ ಎಲ್ಲಿ ಅವ್ರು ಅಂದ್ರೆ ಕಾಲ್ ಮಾಡ್ದೆ ಅವ್ರ ಮನೆಯಿಂದ ಕಾಲ್ ಮಾಡಿದೆ ಕಾಲ್ ಮಾಡಿದಾಗ ನೀವು ಕಾಲ್ ರಿಸೀವ್ ಮಾಡಿದ್ರಿ ಕಾಲ್ ರಿಸೀವ್ ಮಾಡಿದಾಗ ನಾನು ಕೇಳ್ದೆ ಏನು ನಿಮಗೆ ರವಿ ಕಕ್ಕೆ ಪದವ ಅಂದ್ರೆ ಈ ಯಾರು ಅಂತ ಗೊತ್ತಾ ಅಂತ ನಾನು ಅವರ ಬ್ರದರ್ ಅಂತ ಹೇಳಿ ನಾನು ಕಾಲ್ ಮಾಡಿದೆ ಅಂದ್ರೆ ಆ ತಾಯಿದು ಆಯ್ತು ಅಂತ ಹೇಳಿದ್ರಿ ನನಗೆ ರವಿ ಕಕ್ಕೆ ಪದ ಗೊತ್ತು ನಾನು ಅವ್ರ ಜೊತೆನೆ ಇರೋದು ನಾವು ಅವರ ಟೀಮ್ ಇಂದ ಹೇಳಿರೋದಕ್ಕೆ ಬೇಕಾಗಿ ನಿಮಗೆ ಕಾಲ್ ಮಾಡಿರೋದಮ್ಮ ಅಂತ ಹೇಳಿದ್ರಿ ಸರಿ ಅದೇ ಮೂಮೆಂಟ್ ರವಿ ಕಕ್ಕೆ ಪದವಿಗೆ ಮತ್ತೊಂದು ನಂಬರ್ ಇಂದ ಮತ್ತೊಂದು ಮೊಬೈಲ್ ಕಾಲ್ ಮಾಡಿದೆ ಕಾಲ್ ಮಾಡಿ ಕೇಳಿದಾಗ ರವಿ ವಾಯ್ಸು ನಮಗೆ ಗೊತ್ತಾಗುತ್ತೆ ನೀವೇ ಮಾಡಿರೋದು ಆಯ್ತಾ ನೀವು ನೋಡಿ ನಮ್ಮ ಊರ್ನ ನಮ್ಮಲ್ಲಿ ನಮ್ಮ ಊರಿನ ನಮ್ಮ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಮನೆ ಕಟ್ಟಿಕೊಟ್ಟಿರೋ ರವಿ ಕಕ್ಕೆ ಅವರ ಬಗ್ಗೆ ಈ ರೀತಿ ನೀವು ಹೇಳಿದ್ರಿ ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಳಿ ಇಲ್ಲ ಇದು ಇದು ಸ್ಟಾಪ್ ಆಗಬೇಕು ಈ ರೀತಿ ಸುಳ್ಳು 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 ಹೇಳಿ ಸರಿ ನೀವೊಂದು ಮ್ಯಾಟ್ರ್ ಮಾಡಿ ನೀವೊಂದು ಮ್ಯಾಟ್ರ್ ಮಾಡಿ ನಿಮ್ ಜೊತೆ ನಿಮ್ ಜೊತೆ ಕ್ಯಾಶ್ ಇದೆಯಲ್ಲ ನೀವು ಪುತ್ತೂರಿಗೆ ಬಂದು ಆ ಅಮ್ಮನಿಗೆ ಕ್ಯಾಶ್ ಕೊಡಿ ನಾನೇ ನಿಮ್ಮನ್ನ ಹೀರೋ ಇವ್ರು ಹೇಳಿರೋದು ಕರೆಕ್ಟ್ ಆಗಿ ಹೇಳಿದರೆ ನಾವೇ ಹಾಕಿ ನಾವೇ ತಪ್ಪು ಮಾಡಿದೀವಿ ಅಂತ ನಾನು ಹಾಕ್ತೀನಿ ನೀವ್ ಬನ್ನಿ ನೀವ್ ಹೇಳಿದ್ರಲ್ಲ ಹ ನೀವು ನನ್ನ ನಂಬರ್ ಅಲ್ಲಿ ಹಾಕಿದ್ರಲ್ಲ ಅದೇ ನಂಬರ್ಗ ಒಂದ್ ಫೋನ್ ಮಾಡ್ಬಿಟ್ಟು ಹಿಂಗಿಂಗ್ ನಾವ್ ಹಾಕ್ತಾ ಇದೀವಿ ಹಿಂಗ ಮಾಡ್ತಾ ಇದೀವಿ ಅಂತ ನನ್ಗೆ ಒಂದ್ ಮಾತ್ ಕೇಳಬಹುದಿತ್ತ ಕೇಳಬಹುದು ನೀವು ಸುಳ್ಳು ಹೇಳುವಾಗ ನೀವು ನನ್ ಜೊತೆ ಸುಳ್ಳು ಅಂತ ಹೇಳಿ ಹೇಳಿದ್ರ ಸುಳ್ಳು ಹೇಳಿದಿನ ನಿಮ್ ಹತ್ರ ಹೇಳದ್ನಾ ಇಲ್ಲ ಒಮ್ಮನ ಹತ್ರ ಹೇಳಿದ್ನಾ ನೀವು ಫೋನ್ ಮಾಡಿದ್ರೆ ನಾನ್ ವಿಡಿಯೋ ಕಾಲ್ ಬೇಕಾದ್ರೆ ಮಾಡಿದೀನಿ ಯಾರಿಗ್ ವಿಡಿಯೋ ಕಾಲ್ ಮಾಡಿದ್ರಿ ಯಾರಿಗ್ ವಿಡಿಯೋ ಕಾಲ್ ಮಾಡಿದ್ರಿ ನಿಮ್ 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 ನೋಡಿ ಯಾವ ನಂಬರ್ ಆ ಅಮ್ಮನಿಗೆ ಯಾವ ನಂಬರ್ ಬಂದಿದೆ ಆ ಅಮ್ಮನ್ ಜೊತೆ ಏನೆಲ್ಲ ಹೇಳಿದಿರಿ ಅದೆಲ್ಲ ನಂಬರ್ ಇಟ್ಕೊಂಡು ಮಾತಾಡ್ತೀವಿ ಹ್ಮ್ ಆಯ್ತಾ ಹ್ಮ್ ಹೇಳ್ತೀನಿ ಇರಿ ನಿಮ್ಗೆ ನಾನೊಂದ್ ಮಾಡ್ತೀನಿ

ಇದು ನೀವು ಹಾಕಿದ್ರಲ್ಲ ಇದು ನೀವು ಹಾಕಿದ್ರಿ ಅಪ್ಪ ಇದು ನಾ ನಿಮ್ಮ ಹತ್ರ ಹೇಳಿದ್ನಾಮ್ಮನ್ನು ನಾವು ಬಂದು ಹೆಲ್ಪ್ ಮಾಡ್ತೀವಿ ನಾವ್ ಇಂಥವ್ರು ನಾವ್ ರವಿ ಅಣ್ಣವ್ರೆಂಡು ಏನಾದ್ರೂ ನಿಮ್ ಮಾತಾಡಿದ್ರಿ ನಿಮ್ಮ ಹತ್ರ ನನ್ನ ಹತ್ರನೇ ಮಾತಾಡಿರೋದು ನಿನ್ನೆ ಮಧ್ಯಾಹ್ನ ನಿಮಗೆ ವಾಯ್ಸ್ ಯಾರು ಗೊತ್ತಾಗಲ್ವಾ ಆಯ್ತು ನಿಮ್ ತರಾನೇ voice ಮಾಡೋರ್ಗೆ ನಿಮ್ number ಗೆ ನಾನ್ ಹೆಂಗೂ ಮಾಡ್ತೀನಿ ಇದೆ number ಹಾಕ್ಬಿಟ್ಟು ನಿಮ್ಮ voice ಗೆ ನಾನ್ ಯಾವ್ದಾದ್ರು ಒಂದು group ಹಾಕ್ಬಿಟ್ಟು ಏ ಇಂತದೆಲ್ಲ ನೀವು ನಿಮ್ ಜೊತೆ ಇಟ್ಕೊಳ್ಳಿ ನೋಡಿ ನೀವು ಡಬಲ್ ಗೇಮ್ ನಿಮ್ ಕಳ್ಳರ ಬುದ್ಧಿ ತೋರ್ಸೋದು ಇದ್ರಲ್ಲಿ ನಮ್ ನೀವ್ ಬನ್ನಿ ನೀವ್ ಬನ್ನಿ ಅಥವಾ ನೀವ್ ಇದ್ದಲ್ಲಿ ನಾವ್ ಬರ್ತೀವಿ ನಾವ್ ಬರ್ತೀವಿ ಗೊತ್ತಾಯ್ತಾ ನಮ್ ಜೊತೆ ಈ ರೀತಿ ಆಟ ಇಲ್ಲ ಒಂದೇ ಹಾ

ಹ್ಮ್ ಈ ನಂಬರ್ ಇಲ್ಲಿಂದ ಕಾಲ್ ಬರ್ತಾ ಇದೆ ಎಲ್ಲಾ ನೋಡ್ಬಿಟ್ಟು ನಾಳೆ ಇದೆ ಕೊಟ್ಟಿದ್ದೀನಿ ನಿನ್ ಫ್ರೆಂಡ್ ಎಲ್ಲ ಫೋನ್ ಮಾಡಿದ್ರು ಎಲ್ರಿಗೂ ಹೇಳಿದೀನಿ ಇದ್ದಾಗ ಮಾತೇ ಬೋಳಿ ಮಗನೇತ್ರ ಹೇಳಿ ಅಮ್ಮನಿಗೆ ನಾನು ಹೆಲ್ಪ್ ಮಾಡ್ತೀನಿ ನಂಬರ್ ಹಾಕ್ಬಿಡು ಅಂತ ನಿನ್ ನಂಬರ್ ಹಾಕ್ತೀನಿ ಬೋಳಿ ಮಗನೆ ಬೇರು ಬೀರು ಎಲ್ಲ ಒಟ್ಟು ಮಾಡ್ಕೊಂಡು ಇಲ್ಲಿ ಮಂದಿರಾಗೋನ್ ಹಾಕಿ ಎಲ್ಲ ಸುಳ್ಳ ಅನಾ ಹದಿನಾಲ್ಕು ವರ್ಷ ಆಗುತ್ತೆ ಅದ್ರ ಇಡಬೇಕು ನಮ್ಮನ್ ಒಂದ್ ತಲಿ ಹಿಡಬೇಕು ಇಲ್ಲ ತಲೆ ಹಿಡಿಬೇಕು ಬೇಕಾದ ಮಾಡ್ಕೋ ಇಲ್ಲ ಚರನ್ ಮಾಡ್ಕೋ ಯಾವ ಪೊಲೀಸ್ ಹತ್ತ ಅವನ ಅಮ್ಮನ್ನು ಕೇಳಿದ್ಬಿಟ್ಟಿದೀನಿ ಅವನಿಗೆ ಕಾರ್ಸಿ ಹಾಕ್ತೀನಿ ಎಲ್ಲ ಮಾಡ್ತೀನಿ ಯಾರು ಹೇಳ್ದಲ್ಲಿಗೆ ಯಾರು ಯಾರು ಬರಸ್ತೀನಿ ಇವಾಗ ಹ್ಮ್ ಯಾರು ಹೇಳ್ದಲ್ಲಿಗೆ ಯಾರು ಬರ್ಬೇಕು ಎಲ್ಲ ಮಾಡಿಸ್ತೀನಿ ಮಾತಾಡಿ ಮಾತಾಡಿ ಹ್ಮ್ ಬರ್ಲಾ ಬರಿಸ್ತೀನಿ ಯಾರು ಬರ್ಸ್ತಾರೆ ಯಾರು ಎಲ್ಲಿ ಬರ್ಬೇಕು ಎಲ್ಲ ಇದ್ರ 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 ನೆಕ್ಸ್ಟ್ ಇದು ಪ್ರೊಸೀಜರ್ ಏನಾಗುತ್ತೆ ಅಂತ ನೋಡ್ಬಿಡಿ

ನಾನು ಯಾವಾಗ ಹಿಡ್ಕೊಂಡು ಓಡತ್ತಿದ್ರಾ ಆರೆ ನಾನು ಹಿಡ್ಕೊಂಡು ಓಡತ್ತಿದ್ದೆ ಯಸ್ ಫೋನ್ ಕಟ್ ಮಾಡ್ತಾ ಇದ್ಯಾ ನಾನು ಕಟ್ ಮಾಡಿದ್ರೆ ಪಿಕ್ ಮಾಡ್ತೀನಿ ವಾಪಸ್ ನಾ ನಾನು ಎಂಚಿದಿನ ಅವನು ಪೊಲೀಸ್ ಅವನು ರಿಸೀವ್ ಬೇಗ ಕಟ್ ಮಾಡ್ತೀನಿ ಹೌದಾ ಪಿಕ್ ಕಟ್ ಮಾಡಿದ್ರೆ ನಾನು ಪಿಕ್ ವಾಪಸ್ ರಿಸೀವ್ ಮಾಡ್ತೀನಿ ರಿಸೀವ್ ಮಾಡ್ದೆ ಅಲ್ವಾ ಪಿಕ್ ಪೊಲೀಸ್ನ ಅವನು ಹೌದಾ

ನಾನ್ ಊರು ಕೇರಿ ಎಲ್ಲ ಎಲ್ಲಿ ಯಾರ್ಯಾರು ಹೇಳ್ಬೇಕು ಅವ್ರು ಎಲ್ಲ ಹೇಳಿದೀನಿ ಏನೇನ್ ಮಾಡ್ಬೇಕು ಮಾಡಿದೀನಿ ನಿನ್ಗೆ ಎಲ್ಲಿ ಬಿಡ್ಬೇಕು ಅಲ್ಲಿನೂ ಬಿಡ್ತೀನಿ ಬಟ್ ಅದನ್ನ ನಾನ್ ಬೇಡದಿರೋ ವಿಷಯ ನೋಡೋ ಬಿಡ್ತೀವಿ ಬಟ್ ನಾವ್ ಗಿದ್ದು ತೋಲದೇ ಇಲ್ಲ ನೀನ್ ಏನ್ ಮಾಡ್ತಾ ನಿಂದು ಒಂದು ಫೈಟ್ ಏನ್ ಕೂತೀವೋ ಏನ ನೀನು ಒಂದ್ ಯಾವುದೋ ಒಂದು ನೀನು ಒಂದ್ ಯಾವ್ದು ಏನೇನು ಏನು É não?